ಹರೇ ಶ್ರೀನಿವಾಸ. ಇವತ್ತು ಶ್ರೀ ಶ್ರೀಪಾದರಾಜರ ಉತ್ತರಾರಾಧನೆ. ಆ ಪ್ರಯುಕ್ತ ಶ್ರೀ ಶ್ರೀಪಾದರಾಜರು ರಚಿಸಿರುವಂತಹ ಒಂದು ಪದ್ಯ. ಈ ಒಂದು ಪದ್ಯದೊಳಗ ಶ್ರೀಕೃಷ್ಣ ಪರಮಾತ್ಮ ಕಂಸನನ್ನು, ತನ್ನ ಮಾವನಾಗಿರ್ತಕ್ಕಂಥ ಕಂಸನನ್ನು ಸಂಹಾರ ಮಾಡುವ ಒಂದು ಉದ್ದೇಶ ಇಟ್ಟುಕೊಂಡು ಮಥುರೆಗೆ ತೆರಳತಾನ. ಅಕ್ರೂರ ಅವನನ್ನು ಕರೀಲಿಕ್ಕೆ ಬಂದಿರ್ತಾನ. ಅಕ್ರೂರನ ಜೊತೆ ಕೃಷ್ಣ ಪರಮಾತ್ಮ ಮಥುರೆಗೆ ತೆರಳತಾನ. ಮಥುರೆಗೆ ಹೋಗುವ ಹೊತ್ನ್ಯಾಗ ಗೋಪಿಕಾ ಸ್ತ್ರೀಯರು ಬಹಳ ಒಂದು ವೇದನೆಯನ್ನು ಅನುಭವಿಸ್ತಿರ್ತಾರ. ಅವಾಗ ಅವರೆಲ್ಲರಿಗೂ ಕೂಡ ಅವ ಸಮಾಧಾನ ಮಾಡ್ತಾ, ನಮ್ಮತ್ತೆ ವಾಪಸ್ ಇಲ್ಲೇ ಗೋಕುಲಕ್ಕೆ ಬರ್ತೀನಿ ಅಂತ ತಿಕ್ಕೊಂಡು ಅವ್ರಿಗೆಲ್ಲ ಹೇಳಿ ಹೋಗ್ತಾನ. ಅದರ ಮುಂದೆ ಎಷ್ಟೋ ವರ್ಷ ಆದರೂ ಕೂಡ ಕೃಷ್ಣ ಪರಮಾತ್ಮ ಮತ್ತೆ ಗೋಕುಲಕ್ಕೆ ಬರೋದನೇ ಇಲ್ಲ. ಅವಾಗ ಅವರು ಕೃಷ್ಣ ಪರಮಾತ್ಮನ ಒಂದು ನೆನಪಿನೊಳಗೆ ಅವ್ರು ಯಾವ ರೀತಿ ಒಂದು ವಿರಹ ವೇದನೆಯನ್ನು ಅನುಭವಿಸಿದ್ರು ಅನ್ನೋದನ್ನು ಅನೇಕ ದಾಸವರಣ್ಯರು ಕೂಡ ಇದ್ರ ಮೇಲೆ, ಈ ಒಂದು ಸನ್ನಿವೇಶದ ಮೇಲೆ ಸಾಕಷ್ಟು ಪದ್ಯಗಳನ್ನು ರಚನೆಯನ್ನ ಮಾಡ್ಯಾರ. ಗೋಪಿಕಾಸ್ತ್ರು ಯಾವ ರೀತಿ ಅವರು ಕೃಷ್ಣ ಪರಮಾತ್ಮನ ನೆನಪಿನೊಳಗೆ ಅವರು ಕಾಲವನ್ನು ಕಳೆದ್ರು, ಯಾವ ರೀತಿ ಅವರು ವೇದನೆಯನ್ನು ಅನುಭವಿಸಿದ್ರು ಅನ್ನೋದನ್ನ ಅದನ್ನ ಇಲ್ಲಿ ಶ್ರೀಪಾದರಾಜರು ಕೂಡ ಹೇಳ್ತಾರ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆಯವ್ವ, ನಮ್ಮನ್ನ ನಂಬಿಸಿ ಮಥುರೆಗೆ ತೆರಳಿದ, ಮತ್ತು ಅವ ಬರಲೇ ಇಲ್ಲ, ಅದಕ್ಕೆ ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ ಅಂತಿಕೊಂಡ ಕೃಷ್ಣ ಪರಮಾತ್ಮನ ಸಂಬಂಧ ನಮ್ಮ ಮನ ಹಂಬಲಿಸ್ಲಿಕ್ಕತ್ತದ ಅಂತಿಕೊಂಡಿಲ್ಲೇ ಹೇಳ್ತಾ ಎಲ್ಲ ನುಡಿಗಳೊಳಗ ಅವರು ಹೇಳ್ತಾರ. ನಮ್ಗೆ ಅನ್ನ ಸೇರ್ವಲ್ತು, ನೀರು ಹೋ ನೀರು ಸುಧಾ ಕುಡ್ ನೀರಿಡಕ್ ಸುಧಾ ಆಗವಲ್ತು ಅಂತ ಹೇಳ್ತಾರ, ಅನ್ನ ಉದಕ ಸೇರ್ವಲ್ತು ಅಂತ ಹೇಳ್ತಾರ. ಆಮೇಲೆ ಮನಸ್ಸೆಲ್ಲ ಮನೆಯೊಳಗೆ ಇರ್ತೀವಿ ಖರೆ, ಅದ್ರ ಮನಸ್ಸೆಲ್ಲ ಭಗವಂತನ ಕಡೆನೇ ಅದ. ಅದಕ್ಕೆ ಈ ಒಂದು ಇಟ್ಕೊಂಡು ಇವೆಲ್ಲ ನುಡಿಗಳೊಳಗ ಅವ್ರು ಯಾವ ರೀತಿ ವಿರಹ ವೇದನೆಯನ್ನ ಅನುಭವಿಸಿದ್ರು ಅನ್ನೋದನ್ನ ಶ್ರೀಪಾದರಾಜರು ಈ ಒಂದು ಪದ್ಯದೊಳಗ ನಮಗೆ ತಿಳಿಸಿಕೊಡ್ತಾರ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆಯವ್ವ, ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆಯವ್ವ, ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ನಡೆಯಲಾರೆನೆಯವ್ವ ಅಡಿಡಲೋಷವಿಲ್ಲ, ನಡೆಯಲಾರೆನೆಯವ್ವ ಅಡಿಡಲೋಷವಿಲ್ಲ, ಬೆಡಗುಗಾರನ ಕೂಡಿ ಬೆಡಗುಗಾರನ ಕೂಡಿ ನುಡಿ ತೆರಳಿತೆ ಯವ್ವ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಮಾತು ಮನಸ್ಸು ಬಾರದವ್ವ ಸೋತೆವವ್ವ ಕೃಷ್ಣಗಾಗಿ. ಮಾತು ಮನಸ್ಸು ಬಾರದವ್ವ ಸೋತೆವವ್ವ ಕೃಷ್ಣಗಾಗಿ. ಆತನ ಕಾಣದ ಮನ ಆತನ ಕಾಣದ ಮನ ಕಾತರಿಸುತ್ತಿದೆ ಯವ್ವ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಅನ್ನೋದ ಕಾವಲ್ಲೆಯವ್ವ ಕಣ್ಣಿಗೆ ನಿದ್ರೆ ಬಾರದು. ಅನ್ನೋದ ಕಾವಲ್ಲೆಯವ್ವ ಕಣ್ಣಿಗೆ ನಿದ್ರೆ ಬಾರದು. ಮನ್ನಣೆಗಾರನ ಕೂಡೆ ಮನ್ನಣೆಗಾರನ ಕೂಡೆ ಹೆಣ್ಣು ಜನ್ಮ ಸಾಕೆ ಯವ್ವ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಮನೆ ಮನೆ ವಾರುತಗೆ ಮನವೆಳಸದೆ ಯವ್ವ. ಮನೆ ಮನೆ ವಾರುತಗೆ ಮನವೆಳಸದೆ ಯವ್ವ. ಮನಸಿ ಜಾಪಿತನೊಡನೆ ಮನಸಿ ಜಾಪಿತನೊಡನೆ ಮನ ತೆರಳಿತೆ ಯವ್ವ. ಕೊಂಬು ಕೊಳಲನೂದುತ ನಂಬಿಸಿ ಪೋದನೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆ ಯವ್ವ. ಗೋಪಮ್ಮನ ವಾರುತಗೆ ತಾಪ ಹಿರಿಯದಾಯಿತವ್ವ. ಗೋಪಮ್ಮನ ವಾರುತಗೆ ತಪ ಹಿರಿಯದಾಯಿತವ್ವ. ಗೋಪಿ ಜನರ ಕೂಡಿದ, ಗೋಪಿ ಜನರ ಕೂಡಿದ ಶ್ರೀಪತಿ ರಂಗ ವಿಠಲ ಕೊಂಬು ಕೊಳಲನೂದುತ ನಂಬಿಸಿ ಪೋದನೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಗೋಪಮ್ಮನ ವಾರುತಗೆ, ಗೋಪಮ್ಮನ ವಾರುತಗೆ ತಪ ಹಿರಿಯದಾಯಿತವ್ವ. ಗೋಪಿ ಜನರ ಕೂಡಿ, ಗೋಪಿ ಜನರ ಕೂಡಿದ ಶ್ರೀಪತಿ ರಂಗ ವಿಠಲ, ಶ್ರೀಪತಿ ರಂಗ ವಿಠಲ, ಶ್ರೀಪತಿ ರಂಗ ವಿಠಲ ಕೊಂಬು ಕೊಳಲನೂದುತ ನಂಬಿಸಿ ಪೋದನೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಅಂಬುಜನಾಭನ ಮನ ಹಂಬಲಿಸುತ್ತಿದೆಯವ್ವ. ಹರೇ ಶ್ರೀನಿವಾಸ.